ಎಲ್ಲರಿಗೂ ನಮಸ್ಕಾರ. ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಇನ್ನೇನು ಬಸವ ಜಯಂತಿ ಹಬ್ಬ ಬಂದೇ ಬಿಡ್ತು. ಎಲ್ಲರೂ ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀರಾ, ಭಕ್ತಿ ಭಾವದಿಂದ ಆಚರಣೆ ಮಾಡ್ತಾ ಇದ್ದೀರಾ. ಹೌದು, ಈ ಬಸವ ಜಯಂತಿ ಹಬ್ಬ ಇತ್ತೀಚೆಗೆ ತುಂಬ ವ್ಯಾಪ್ತಿಯಿಂದ ಕೂಡಿದೆ, ತುಂಬ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಇವತ್ತಿನ ಈ ಒಂದು ಬಸವ ಜಯಂತಿಯ ಪ್ರಯುಕ್ತ ಬಂಗಾರವನ್ನ ಕೊಂಡ್ಕೋಬೇಕು ಅನ್ನುವಂತಹ ನಂಬಿಕೆ ಇದೆ. ಎಷ್ಟೋ ಜನ ಸಾಲವನ್ನಾದರೂ ಮಾಡಿ ಬಂಗಾರವನ್ನ ಕೊಂಡ್ಕೋಬೇಕು, ನಮಗೆ ವರ್ಷ ಪೂರ್ತಿ ಒಳ್ಳೇದಾಗುತ್ತೆ ಅನ್ನುವಂತಹ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಅಥವಾ ಬೆಳ್ಳಿನಾದ್ರೂ ಕೊಂಡ್ಕೋಬೇಕು ಬಸವ ಜಯಂತಿ ಹಬ್ಬದ ದಿನ. ಎಷ್ಟೋ ಜನ ಆರು ತಿಂಗಳು ಮೂರು ತಿಂಗಳಕ್ಕಿಂತಲೂ ಮುಂಚೆನೆ ಹೋಗಿ ಆರ್ಡರ್ ಕೊಟ್ಟು ಅಡ್ವಾನ್ಸ್ ಎಲ್ಲ ಪೇಮೆಂಟ್ ಮಾಡಿ ಬಸವ ಜಯಂತಿ ಹಬ್ಬದ ದಿನ ಹೋಗಿ ಅದನ್ನ ಕೊಂಡ್ಕೊಂಡು ಬರ್ತಾರೆ. ಅಥವಾ ಎಷ್ಟೋ ಜನ ಬಸವ ಜಯಂತಿ ಹಬ್ಬದ ದಿನವೇ ಹೋಗಿ ಬಂಗಾರ ಅಥವಾ ಬೆಳ್ಳಿಯನ್ನು ಕೊಂಡ್ಕೊಂಡು ಬರುವಂತಹ ಪ್ರತೀತಿ ಕೂಡ ಇತ್ತೀಚೆಗೆ ತುಂಬಾನೇ ಅದು ಪ್ರಚಲಿತವಾಗಿದೆ. ಆದರೆ ಎಲ್ಲರಿಗೂ ಬಂಗಾರ ಅಥವಾ ಬೆಳ್ಳಿಯನ್ನ ಕೊಂಡ್ಕೊಳ್ಳುವಂತಹ ಒಂದು ಅಫೋರ್ಡಬಿಲಿಟಿ ಇದೆಯಾ? ಹೌದು, ಕೊಂಡ್ಕೋಬೇಕು. ಎಷ್ಟೋ ಜನ ಕೊಂಡ್ಕೊಳ್ತಾ ಇದ್ದಾರೆ. ಸಾಲವನ್ನಾದ್ರೂ ಮಾಡಿ ಕೊಂಡ್ಕೋಬೇಕು, ಇಲ್ಲದ್ರೆ ನಮ್ಗೆ ಒಳ್ಳೇದಾಗಲ್ಲ ಅನ್ನುವಂತಹ ಒಂದು ಮನೋಭಾವನೆಯಿಂದ ಎಷ್ಟೋ ಜನ ಕೂಡಿದ್ದಾರೆ. ಆದ್ರೆ ಸಾಲವನ್ನ ಮಾಡಿ ಆ ಬಂಗಾರ ಬೆಳ್ಳಿ ಕೊಂಡ್ಕೊಳ್ಳುವಂತಹ ಅಗತ್ಯ ಇದೆಯಾ? ಅದು ಈವಾಗಿನ ಒಂದು ಒಂದು ಹೈಕ್ ಆಗಿದೆ ಬೆಳ್ಳಿ ಬಂಗಾರದ ರೇಟ್ ಅಲ್ವಾ? ಸಾಲವನ್ನ ಮಾಡಿ ಕೊಂಡ್ಕೊಳ್ಳುವಂತಹ ಅಗತ್ಯ ಖಂಡಿತವಾಗಿಯೂ ಇಲ್ಲ. ಆ ರೀತಿ ಮಾಡಿ ಅಂತ ಯಾವ ಒಂದು ಶಾಸ್ತ್ರದಲ್ಲೂ ಬರ್ದಿಲ್ಲ, ಇಸಂಟ್ it? So ಹಾಗಾದ್ರೆ ಏನ್ ಮಾಡಬೇಕು? ಅಫೋರ್ಡಬಲ್ ಇರೋರು ಧಾರಾಳವಾಗಿ ನೀವು ಬೆಳ್ಳಿಯನ್ನ ಅಥವಾ ಬಂಗಾರನ ಕೊಂಡ್ಕೊಂಡ್ ಬಂದು ಪೂಜೆ ಮಾಡಬಹುದು, ನೋ ಪ್ರಾಬ್ಲಮ್. ಆದ್ರೆ ಎಲ್ಲರಿಗೂ ಆ ಒಂದು ಅಫೋರ್ಡಬಿಲಿಟಿ ಇರಲ್ಲ. ಸೊ ಹಾಗಾದ್ರೆ ಏನ್ ಮಾಡಬೇಕು? ಬೆಳ್ಳಿ ಬಂಗಾರದ ಬದಲಾಗಿ ನೀವು ಬಸವ ಜಯಂತಿ ಹಬ್ಬದ ದಿನ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ವಸ್ತುಗಳನ್ನ ನೀವು ಕೊಂಡ್ಕೊಂಡ್ಬರಬಹುದು ತುಂಬಾ ಕಡಿಮೆ ವೆಚ್ಚದಲ್ಲಿ. ಅದೇನೇನು ಅಂದ್ರೆ, ಕೆಂಪು ಮೋಲಿ ಅಂತಾರೆ, ಅದು ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ಪೂಜಾ ಸಾಮಗ್ರಿ ಸಿಗುವಂತಹ ಅಂಗಡಿಗಳಲ್ಲಿ ಸಿಗುತ್ತೆ. ಕೆಂಪು ಮೋಲಿ, ಈ ಒಂದು ನಾನು ಫೋಟೋನ ಹಾಕಿದ್ದೀನಿ, ಆ ಕೆಂಪು ಮೋಲಿ ಅಂತ ಸಿಗುತ್ತೆ. ಕೆಂಪು ದಾರ, ಕೆಂಪು ದಾರ ಆ ಕೆಂಪು ದಾರವನ್ನ ಐದು ಎಳೆ ದಾರವನ್ನ ತತ್ಕೊಂಡು ಬಂದು ನೀವು ಆ ತಾಯಿ ಮಹಾಲಕ್ಷ್ಮಿ ತಾಯಿ ಫೋಟೋ ಮುಂದೆ ಇಟ್ಟು ನೀವು ಪೂಜೆ ಮಾಡಬಹುದು. ಆ್ಯಂಡ್ ಅದ್ರ ಜೊತೆಲಿ ನೀವು ಲೋಟಸ್ ಬೀಜ ಅಂತ ಸಿಗುತ್ತೆ, ಕಮಲದ ಹೂವಿನ ಬೀಜವನ್ನ ತೆಗೆದುಕೊಂಡ್ಬರ್ಬೋದು. ಕಮಲದ ಹೂವಿನ ಬೀಜವನ್ನ ಫೋಟೋವನ್ನು ಕೂಡ ಹಾಕಿದ್ದೀನಿ. ಅದನ್ನ ಕೊಂಡ್ಕೊಂಬಂದು ಒಂದು ಐದು ಅಥವಾ ಹನ್ನೊಂದು ಕೊಂಡ್ಕೊಂಬಂದು ಅಥವಾ ಒಂದು ಮುಷ್ಟಿಯಷ್ಟು ಕೊಂಡ್ಕೊಂಬಂದು ನೀವು ಆ ತಾಯಿಗೆ ತುಂಬಾನೇ ಇಷ್ಟ, ಅದನ್ನ ಕೊಂಡ್ಕೊಂಬಂದು ನೀವು ಆ ತಾಯಿಯ ಮುಂದೆ ಇಟ್ಟು ನೀವು ಪೂಜೆನ ಮಾಡಬಹುದು. ಆ್ಯಂಡ್ ಕವಡೆಯನ್ನು ಕೊಂಡ್ಕೊಂಬಂದು ಐದು ಅಥವಾ ಹನ್ನೊಂದು ಕವಡೆನ ಕೊಂಡ್ಕೊಂಬಂದು ಆ ತಾಯಿಯ ಮುಂದೆ ಇಟ್ಟು ನೀವು ಪೂಜೆನ ಮಾಡ್ಕೊಂಡ್ಬಿಡ್ಬೋದು ಬಸವ ಜಯಂತಿ ಹಬ್ಬದ ದಿನ. ಅದು ತುಂಬ ಒಳ್ಳೇದಾಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ನಂಬಿಕೆ ಇಟ್ಕೊಂಡು ಪೂಜೆ ಮಾಡಬೇಕು.
ಇಷ್ಟೆಲ್ಲ ಆದಮೇಲೆ ಕೆಲವ್ರಿಗೆ ನಮಗೆ ಇದು ಕೂಡ ಆಗಲ್ಲ, ಈಗ ಅರ್ಜೆಂಟಾಗಿ ಹೋಗಿ ತರೋರು ಮನೇಲಿ ಯಾರೂ ಇಲ್ಲ ಅಂತ ಅವರವರ ಕಾನ್ಸಿಕ್ವೆನ್ಸಸ್ ಪರಿಸ್ಥಿತಿಗೆ ಅನುಗುಣವಾಗಿ ಇದು ಕೂಡ ನಮಗೆ ಅಫೋರ್ಡಬಿಲಿಟಿ ಆಗಲ್ಲ ಅಂತ ಅನ್ನೋರು ಕೂಡ ಇರ್ತಾರೆ. ಕೆಲವು ಮನೆ ಪರಿಸ್ಥಿತಿಯಲ್ಲಿ ಯಾರು ತ ಹೋಗಿ ತಗೊಂಬರೋರು ಇಲ್ಲ, ತುಂಬ ದೂರ ಇದೆ ಅಂಗಡಿ, ಹೋಗಿ ಸಿಟಿಗೆ ಹೋಗಿ ಕೊಂಡ್ಕೊಂಬರೋಕ್ಕಾಗಲ್ಲ ಅಂತ ಅನ್ನೋರು ಕೂಡ ಅಂಥವ್ರು ಇದ್ದಾರೆ. ಅಂಥವ್ರು ಏನು ಮಾಡಬೇಕು ಅನ್ನೋ ವಿಚಾರವಾಗಿ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನು ಅಂದರೆ, ಮನೆ ಹತ್ರ ಬರುವಂಥ ಹೂವು, ಓಕೆ, ಕನಕಾಂಬರ ಹೂವು ಕೆಂಪು ಕಲರ್ ಇರುತ್ತೆ, ಅದನ್ನ ಕೊಂಡ್ಕೊಂಡು ನೀವು ತಾಯಿಗೆ ಪೂಜೆ ಮಾಡ್ಬೋದು. ಆ್ಯಂಡ್ ಸೇವಂತಿಗೆ ಹೂವು, ಯೆಲ್ಲೋ ಕಲರ್ ಹೂವು, ಅದನ್ನ ಕೊಂಡ್ಕೊಂಡು ನೀವು ಪೂಜೆ ಮಾಡಬೇಕು. ಇಷ್ಟು ಕೊಂಡ್ಕೊಂಡು ಪೂಜೆ ಮಾಡಿದ್ರೆ ಆ ತಾಯಿ ತುಂಬಾ ಸಂತುಷ್ಟಳಾಗ್ತಾಳೆ. ಇಲ್ಲ ನಮ್ಗೆ ಅದು ಆಗಲ್ಲ ಅಂತಂದರೆ, ನಮಗೆ ಸಿಗ್ತಾ ಇಲ್ಲ, ಮನೆ ಹತ್ರ ಕೂಡ ಬರ್ತಾ ಇಲ್ಲ ಅಂದರೆ, ಮನೆ ಹತ್ರ ಬೆಳೆದಿರುವಂತಹ ಗಿಡಗಳಿದ್ದೇ ಇರುತ್ತೆ, ಹೂವಿನ ಗಿಡಗಳು, ಅದರಿಂದ ನೀವು ಕೆಂಪು ಹೂವನ್ನ ಕಿತ್ಕೊಂಡ್ಬನ್ನಿ. ಕೆಂಪು ಹೂವನ್ನ ಕಿತ್ಕೊಂಡು ಬಂದು ಆ ಯೆಲ್ಲೋ ಕಲರ್ ಹೂ ಸಿಕ್ಕರೆ ಯೆಲ್ಲೋ ಕಲರ್ ಹೂವನ್ನ ಕಿತ್ಕೊಂಡ್ಬಂದು ಆ ತಾಯಿಗೆ ಅರ್ಪಣೆ ಮಾಡಿ. ಇದರಿಂದ ನಿಮಗೆ ಒಂದು ರೂಪಾಯಿ ಕೂಡ ಖರ್ಚಾಗಲ್ಲ ಅಲ್ವಾ? ಇಲ್ಲ ನಮ್ಮ ಮನೆ ಹತ್ರ ಹೂವಿನ ಗಿಡಗಳೇ ಸಿಗ್ತಾ ಇಲ್ಲ ಅಂತಂದ್ರೆ ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡದ ಹೂವಂತೂ ಇದ್ದೇ ಇರುತ್ತೆ, ಸಾರಿ ತುಳಸಿ ಗಿಡ ಅಂತೂ ಇದ್ದೇ ಇರುತ್ತೆ. ಆ ತುಳಸಿ ಗಿಡವನ್ನ, ಗಿಡದ ಎಲೆಗಳನ್ನ ಕಿತ್ಕೊಂಡ್ಬಂದು ಆ ತಾಯಿ ಮುಂದೆ ಇಟ್ಟು ನೀವು ಭಕ್ತಿ ಭಾವದಿಂದ ಪೂಜೆ ಮಾಡಿದ್ರೆ ಸಾಕೆ ಸಾಕು. ಇದಕ್ಕಿಂತಲೂ ದೊಡ್ಡ ವಿಚಾರ ಇನ್ನೇನೂ ಇಲ್ಲ. ನಾನೀಗ ಹೇಳಿರುವಂತಹ ವಿಚಾರದಲ್ಲಿ ಗ್ರಂಥಿಗೆ ಅಂಗಡಿಯಲ್ಲಿ ಹೋಗಿ ಕೊಂಡ್ಕೊಂಡ್ಬರುವಂತಹ ಆ ಒಂದು ವಸ್ತುಗಳು ತುಂಬ ಕಡಿಮೆ ವೆಚ್ಚದಲ್ಲಿ ಆಗೋಗುತ್ತೆ. ಅದು ಆಗದೆ ಇರೋರು ಒಂದು ರೂಪಾಯಿ ಕೂಡ ವೆಚ್ಚ ಮಾಡದೆ ನೀವು ಈ ಹೂವು ಎಲೆಗಳನ್ನು ಇಟ್ಟು ಆ ತಾಯಿಯ ಮುಂದೆ ಪೂಜೆ ಮಾಡಬಹುದು. ಕೆಲವ್ರ ಮನೆಯಲ್ಲಿ ಲಕ್ಷ್ಮಿ ಫೋಟೋ ಇಲ್ಲ, ಏನು ಮಾಡಬೇಕು ಅಂತಂದ್ರೆ, ಎಲ್ಲರ ಮನೇಲಿ ಲಕ್ಷ್ಮಿ ಫೋಟೋ ಇರಲ್ಲ ಅಲ್ವಾ? ನೀವು ಒಂದು ಚಂಬಲ್ಲಿ ಕಳಶವನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿ, ಆ ಕಳಶ ತೆಂಗ್ ಕಳಶ ಅಂತೂ ಇಡೋದಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ. ಆ ಕಳಶವನ್ನು ಪ್ರತಿಷ್ಠಾಪನೆ ಮಾಡಿ ಆ ತಾಯಿ ಲಕ್ಷ್ಮಿಯ ಹೆಸರನ್ನು ಹೇಳಿ ಪೂಜೆ ಮಾಡಿ, ಇದೆಲ್ಲ ನೈವೇದ್ಯಕ್ಕಿಟ್ಟು ನೀವು ಧಾರಾಳವಾಗಿ ಪೂಜೆ ಮಾಡಬಹುದು. ಇನ್ನೊಂದು ವಿಚಾರ, ಕಳಶವನ್ನು ಇಡೋದು ಹೇಗೆ ಅದನ್ನು ಕೂಡ ಬೇಕು ಅಂತ ನಾನು ಹೇಳ್ತೀನಿ. ಒಂದು ಚೊಂಬು, ಕಳಶದ ಚೊಂಬು, ಒಂದು ಯೂಸ್ ಆಗಿರುವಂಥ ಚೊಂಬು ಬೇಡ, ಯೂಸ್ ಆಗದೇ ಇರುವಂತಹ ಚೊಂಬು, ಒಂದು ಪುಟ್ಟ ಚೊಂಬು, ಮನೆಯಲ್ಲಿ ತಾಮ್ರದ ಚೆಂಬಿದ್ರೆ ತಾಮ್ರದ ಚೊಂಬು, ಹಿತ್ತಾಳೆ ಚೆಂಬಿದ್ರೆ ಹಿತ್ತಾಳೆ ಚೆಂಬು ಇಟ್ಟು ಅದ್ರಲ್ಲಿ ತುಂಬ ನೀರು ಹಾಕಿ, ಅರಿಶಿನ ಕುಂಕುಮ ಹಾಕಿ, ಅಕ್ಷತೆ ಹಾಕಿ, ಅಲ್ಲಿ ಒಂದು ರೂಪಾಯಿ ಕಾಯಿನ್ ಹಾಕಿ, ವೀಳ್ಯದೆಲೆ ಇದ್ದರೆ ಅದೊಂದು ಐದು ವೀಳ್ಯದೆಲೆ, ವೀಳ್ಯದೆಲೆ ಇಲ್ಲ ಅಂತಂದರೆ ನೀವು ಮಾವಿನ ಎಲೆ ಆದರೂ ಇಟ್ಟು ಇಟ್ಟು ಅದ್ರ ಮೇಲೆ ಒಂದು ತೆಂಗಿನಕಾಯಿ ಇಟ್ಟು ಒಂದು ಉಲ್ಟಾ ಇಡಬೇಕು. ಇಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆ ಒಂದು ಕಳಶದ ಚೊಂಬಿಗೆ ಒಂದು ಅರಿಶಿಣದ ಕೊಂಬು ದಾರವನ್ನು ಕಟ್ಟಿ ನಾನು ಹೇಳಿರುವಂಥ ವಸ್ತುಗಳನ್ನು ನೀವು ಅರ್ಪಣೆ ಮಾಡ್ಬೋದು. ನಿಮ್ಗೆ ಏನು ಅಫೋರ್ಡಬಿಲಿಟಿ ಇರುತ್ತೋ, ಸಕ್ಕರೆ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಅದನ್ನ ದೇವರಿಗೆ ನೈವೇದ್ಯ ಮಾಡಿ ನೀವು ಈ ಒಂದು ದಿನದ ಒಂದು ಫಲವನ್ನು ನೀವು ಪಡ್ಕೋಬಹುದು. ಇನ್ನು ಇಷ್ಟೆಲ್ಲ ಆದಮೇಲೆ ಬೇಸಿಕ್ ಇದಂತೂ ಪ್ರತಿಯೊಬ್ಬರು ಮಾಡೇ ಮಾಡ್ಬೋದು. ಇವತ್ತಿನ ದಿನ ನಮ್ಗೆ ಏನೂ ಮಾಡೋಕ್ಕಾಗ್ತಿಲ್ಲ, ನಾವು ಬೆಳ್ಳಿ ಬಂಗಾರ ಕೊಂಡ್ಕೊಳ್ಳೋಕ್ಕಾಗ್ತಿಲ್ಲ, ಗ್ರಂಥಿಗೆ ಅಂಗಡಿಗೆ ಹೋಗಿ ನಾವು ಕೊಂಡ್ಕೊಂಬರೋಕ್ಕಾಗ್ತಿಲ್ಲ, ಎಸ್ ನೀವು ಹೇಳಿರುವಂಥ ವಸ್ತುಗಳನ್ನು ಅಂದರೆ ಹೂವೆಲ್ಲ ಕುತ್ ಕಿತ್ಕೊಂಡ್ಬಂದ್ವಿ, ಇನ್ನು ಸ್ವಲ್ಪ ನಮ್ಗೆ ಏನೋ ಮಾಡಬೇಕು ಅಂತಂದವರು ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಬೇಕಾದರೆ ಉಪ್ಪು ಕೊಂಡ್ಕೊಂಬರ್ಬೋದು ಅಂಗಡಿಯಿಂದ, ಆ್ಯಂಡ್ ಅಕ್ಕಿ ಒಂದು ಅರ್ಧ ಕೆ ಜಿ ಅಥವಾ ಕಾಲು ಕೆ ಜಿ ಅಕ್ಕಿ ಕೊಂಡ್ಕೊಂಬರ್ಬಹುದು, ಬೆಲ್ಲವನ್ನು ಕೊಂಡ್ಕೊಂಬರ್ಬಹುದು, ಆ್ಯಂಡ್ ಬೇಳೆ, ತೊಗರಿ ಬೇಳೆನ ಕೊಂಡ್ಕೊಂಬರ್ಬಹುದು. ಸಕ್ಕರೆ ಅಂದರೆ ಟೀಗೆ ಹಾಕುವಂಥ ಶ ಸಕ್ಕರೆ ಅಲ್ಲ, ಸ್ವಲ್ಪ ದಪ್ಪ ಸಕ್ಕರೆ. ಇಲ್ಲಾಂದರೆ ನೀವು ಕಲ್ಸಕ್ಕರೆನ, ಬಿಳಿ ಕಲ್ಸಕ್ಕರೆ ಅಥವಾ ಕೆಂಪು ಸ ಕಲ್ಸಕ್ಕರೆನ ಕೊಂಡ್ಕೊಂಬಂದು ಆ ದೇವರ ಮುಂದೆ ಇಟ್ಟು ಪೂಜೆ ಮಾಡಬಹುದು. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆ ದೇವರು ಭಕ್ತಿ ಕೇಳುತ್ತೆ ವಿನಃ ಆಡಂಬರ ಯಾವ ದೇವರು ಕೇಳಲ್ಲ ಅಲ್ವಾ. ಆ ದೇವರಿಗೆ ಬೇಕಾಗಿರೋದು ಭಕ್ತಿಯಿಂದ ಕೈ ಮುಗಿದ್ಬಿಟ್ರೆ ಸಾಕು, ಆ ದೇವರು ಒಲ್ದೇ ಒಲಿತಾನೆ, ತನ್ನ ಕೃಪಾಶೀರ್ವಾದವನ್ನು ಭಕ್ತರಿಗೆ ಕೊಟ್ಟೆ ಕೊಡ್ತಾನೆ. ಸೊ ಈ ರೀತಿ ಈ ಒಂದು ಬಸವ ಜಯಂತಿ ಹಬ್ಬದ ದಿನ ನೀವು ಧಾರಾಳವಾಗಿ ಮಾಡಬಹುದು. ಮಾಡಿ ಆ ದೇವರಿಗೆ ನೀವು ಕೃಪೆಗೆ ಪಾತ್ರರಾಗಬಹುದು. ಇನ್ನು ಬಸವ ಜಯಂತಿ ಹಬ್ಬದ ದಿನ ಏನೇನು ಕೊಂಡ್ಕೋಬಾರ್ದು ಅಂದರೆ ಪ್ಲಾಸ್ಟಿಕ್ ವಸ್ತುಗಳನ್ನು ಕೊಂಡ್ಕೋಬಾರ್ದು, ಕಬ್ಬಿಣದ ವಸ್ತುಗಳನ್ನು ಕೊಂಡ್ಕೋಬಾರ್ದು, ಹರಿತವಾದ ಚಾಕು ಚೂರಿ ಅಂಥ ವಸ್ತುಗಳನ್ನು ಕೊಂಡ್ಕೋಬಾರ್ದು ಅಂತ ಹೇಳಲಾಗಿದೆ. ಇನ್ನು ಹರಿದ ಬಟ್ಟೆಗಳನ್ನು, ಮಾಸಿ ಹೋಗಿರುವ ಹಳೆ ಬಟ್ಟೆಗಳನ್ನು ತೊಟ್ಕೋಬಾರ್ದು. ಆದಷ್ಟು ಸ್ವಲ್ಪ ಉಟ್ಟಿರುವ ಬಟ್ಟೆಗಳನ್ನೇ ಆಗಲಿ, ಚೆನ್ನಾಗಿರುವ ಬಟ್ಟೆಗಳನ್ನು ನೀವು ಈ ದಿನ ತೊಟ್ಟು ಮಡಿಯಾದ ಬಟ್ಟೆಗಳನ್ನು ಉಟ್ಕೊಂಡು ನೀವು ಮಡಿಯಾಗಿ ಶುಚಿತ್ವವನ್ನು ಕಾಪಾಡಿಕೊಂಡು ಪೂಜೆ ಮಾಡ್ಕೋಬೇಕು ಅಂತ ಹೇಳಲಾಗಿದೆ. ಮಹಾಮಂಗಳಾರತಿ ಎಲ್ಲ ಮಾಡಿದ್ದಾದ್ಮೇಲೆ ನೀವು ಇವತ್ತಿನ ದಿನ ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡಬೇಕು. ಗಾಯತ್ರಿ ಮಂತ್ರವನ್ನು ಕೊನೆ ಪಕ್ಷ ಒಂದು ಬುಕ್ಕಾದ್ರೂ ನೋಡ್ಕೊಳ್ಳಿ, ಅಥವಾ ಮೊಬೈಲ್ ತೆಗೆದುಕೊಂಡ್ಬಿಟ್ರೆ ಮೊಬೈಲಲ್ಲಿ ಸಾಕಷ್ಟು ಗಾಯತ್ರಿ ಮಂತ್ರ ತುಂಬ ಒಂದು ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ. ಆ ಗಾಯತ್ರಿ ಮಂತ್ರವನ್ನು ಕಡೆ ಪಕ್ಷ ಒಂದು ಇಪ್ಪತ್ತೊಂದು ಸಾರಿ ಆದರೂ ಪಠಣವನ್ನು ಮಾಡಬೇಕು. ಆಗಲ್ಲ ಅಂದರೆ ಹನ್ನೊಂದು ಸಾರಿ ಮಾಡಿ, ಅಷ್ಟು ಆಗದೇ ಇದ್ರೆ ಐದು ಸಾರಿ ಆದರೂ ನೀವು ಮಾಡಲೇಬೇಕು. ಐದು ಸಾರಿ ಗಾಯತ್ರಿ ಪಠಣವನ್ನು, ಗಾಯತ್ರಿ ಮಂತ್ರದ ಪಠಣವನ್ನು ಮಾಡಿದ್ರೆ ನಿಜವಾಗಿಯೂ ತುಂಬಾ ಒಳ್ಳೆಯದಾಗುತ್ತೆ. ಬದುಕಿನಲ್ಲಿ ತುಂಬಿರುವಂತಹ ನೆಗೆಟಿವಿಟಿ ದೂರ ಆಗುತ್ತೆ. ಏನೋ ಒಂದು ರೀತಿ ಅಶಾಂತಿ ಇರುತ್ತೆ, ನೆಮ್ಮದಿನೇ ಇರಲ್ಲ. ಏನೇ ಮಾಡಿದ್ರೂ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಪ್ರೀತಿ ಏನೂ ಸಿಕ್ಕಿರಲ್ಲ. ಏನು ಮಾಡಬೇಕಪ್ಪ, ಬದುಕೇ ಸಾಕಾಗಿದೆ ಅಂತ ಅನ್ನುವಂಥ ಒಂದು ಪ್ರಸಂಗ, ಪರಿಸ್ಥಿತಿ ಪ್ರತಿಯೊಬ್ಬರ ಮನುಷ್ಯರ ಬದುಕಿನಲ್ಲಿ, ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಸೊ ಗಾಯತ್ರಿ ಮಂತ್ರದ ಪಠಣವನ್ನ ಇವತ್ತಿನ ದಿನ ನೀವು ಪೂಜೆ ಮಾಡಿ ಆದ ನಂತರ ಆ ತಾಯಿ ಲಕ್ಷ್ಮಿ ಮುಂದೆ ಅಥವಾ ಆ ಬಸವೇಶ್ವರನ ಫೋಟೋ ಇದ್ರೆ ಆ ಬಸವೇಶ್ವರನ ಫೋಟೋ ಮುಂದೆ ಆದ್ರೂ ನೀವು ಈ ಒಂದು ವಸ್ತುಗಳನ್ನ ಇಟ್ಟು ಪೂಜೆ ಮಾಡಿ ಮಂತ್ರವನ್ನ, ಗಾಯತ್ರಿ ಮಂತ್ರವನ್ನ ಪಠಣ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಇನ್ನು ಇನ್ನು ಪುಟ್ಟ ಮಕ್ಕಳು ಗಾಯತ್ರಿ ಮಂತ್ರದ ಪಠಣದ ಜೊತೆಯಲ್ಲಿ ಸರಸ್ವತಿ ಮಂತ್ರದ ಪಠಣವನ್ನ ಮಾಡಿದ್ರು ಕೂಡ ತುಂಬಾನೇ ಒಳ್ಳೇದಾಗುತ್ತೆ ಇವತ್ತಿನ ದಿನ. ಸರಸ್ವತಿ ಮಂತ್ರದ ಪಠಣ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, please go and check out. Gayatri ಮಂತ್ರದ ಪಠಣವನ್ನು ಕೂಡ, ಮಂತ್ರವನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಈ ಒಂದು ವಿಡಿಯೋ ಇಷ್ಟು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ಕಡಿಮೆ ವೆಚ್ಚದಲ್ಲಿ ಬಸವ ಜಯಂತಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಆಡಂಬರದಿಂದ ಬೆಳ್ಳಿ ಬಂಗಾರವನ್ನ ಲಕ್ಷಾಂತರ ರೂಪಾಯಿ ಕೊಟ್ಟು ಈಗಿನ ರೇಟಲ್ಲಿ ಕೊಂಡ್ಕೊಳ್ಳೋದಕ್ಕಿಂತಲೂ ಈ ರೀತಿ ವಿಜೃಂಭಣೆಯಿಂದ, ಮನಸ್ಸಿನ ವಿಜೃಂಭಣೆಯಿಂದ, ಮನಸ್ಸಿನ ಭಕ್ತಿ ವಿಜೃಂಭಣೆಯಿಂದ ಮಾಡಿ ಆ ದೇವರ ಆಶೀರ್ವಾದಕ್ಕೆ, ಆ ದೇವರ ಕೃಪೆಗೆ ಪಾತ್ರರಾಗಬಹುದು. ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ನೀವು ಆಚರಣೆ ಮಾಡಬಹುದು ಅಂತ ನಾನು ಇವತ್ತಿನ ದಿವಸ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾನೇ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗಾಯತ್ರಿ ಮಂತ್ರದ ಪಠಣ ಹಾಗೂ ಸರಸ್ವತಿ ಮಂತ್ರದ ಪಠಣವನ್ನ ಮಕ್ಕಳ ಕಡೆಯಿಂದ ಸರಸ್ವತಿ ಮಂತ್ರ, ದೊಡ್ಡವರು ಗಾಯತ್ರಿ ಮಂತ್ರ ಹಾಗೂ ಸರಸ್ವತಿ ಮಂತ್ರ ಎರಡನ್ನೂ ಪಠಣ ಮಾಡಬಹುದು. ಅಟ್ಲೀಸ್ಟ್ ಐದು ಸಾರಿ ಆದರೂ ಮಾಡಿ, ಜಾಸ್ತಿ ಅಂದರೆ ಇಪ್ಪತ್ತೊಂದು ಸಾರಿ, ಅದಕ್ಕಿಂತ ಜಾಸ್ತಿ ಮಾಡಬಹುದು ಅಂದರೆ ಐವತ್ತೊಂದು ಸಾರಿ ಅಥವಾ ನೂರ ಒಂದು ಸಾರಿ ಮಾಡಬಹುದು. ದಿನ ಏನು ಮಾಡಲ್ಲ ಅಲ್ವಾ, ಒಂದೇ ಸಾರಿ, ಒಂದು ವರ್ಷಕ್ಕೊಂದು ಸಾರಿ ಮಾಡೋದು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ದೇವರು ಸುಭಿಕ್ಷವನ್ನು ಕೊಟ್ಟು ಆರೋಗ್ಯ, ಶಾಂತಿ, ಪ್ರೀತಿ, ನೆಮ್ಮದಿ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮ್ಮೆಲ್ಲರ ಮೇಲೆ ಆ ದೇವರ ಕೃಪಾಶೀರ್ವಾದ ಇರಲಿ ಅಂತ ಬೇಡ್ಕೋತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.